ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡಬೇಕು ಅಂತಿದ್ದೇನೆ. ಅಕ್ಕಿ ರೊಟ್ಟಿ ಅಂದರೆ ಮಾಮೂಲಿ ಕಾವಲಿಯಲ್ಲಿ ಹೊಯ್ಯುವ ರೊಟ್ಟಿ ಅಲ್ಲ, ಅದು ಹಿಟ್ಟನ್ನು ಗಟ್ಟಿ ಇದೀಗ ನೀರು ಮಾಡ್ಕೊಂಡಿದ್ದೇನೆ. ಒಂದು ಸೇರು ಅಕ್ಕಿ ಅಂದರೆ ಎರಡು ಗ್ಲಾಸು ಕುಚ್ಚಿಲು ಹಾಗೂ ಎರಡು ಗ್ಲಾಸು ಬೆಳ್ತಿಗೆ ಅಕ್ಕಿಯನ್ನು ಸಮ ಸಮ ಹಾಕಿ ಈ ಥರ ತೆಳ್ಳಗೆ ನಯವಾಗಿ ಕಡ್ಕೊಂಡಿದ್ದೇನೆ, ರುಬ್ಬಿದ್ದೇನೆ. ಇದನ್ನು ಈಗ ಈ ಹಿಟ್ಟನ್ನು ಗಟ್ಟಿ ಮಾಡಿಕೊಳ್ಬೇಕು. ಬಿಸಿ ಮಾಡಿ ಚೆನ್ನಾಗಿ ಬಿಸಿ ಮಾಡಿ ಇದು ಗಟ್ಟಿ ಆಗ್ತದೆ. ಆ ಗಟ್ಟಿಗೆ ಹದಕ್ಕೆ ಬಂದ ಮೇಲೆ ಅದನ್ನು ರೊಟ್ಟಿ ಮಾಡೋದು. ಈಗ ನಾನು ಆ ರೊಟ್ಟಿಯನ್ನು ಮಾಡಬೇಕು ಅಂತಿದ್ದೇನೆ. ಮಂಗಳೂರು ಕಡೆಯ ಸ್ಪೆಷಲ್ ತಿಂಡಿಗಳಲ್ಲಿ ಇದು ಒಂದು ಗುಳ್ಳೆ ರೊಟ್ಟಿ. ಈಗ ಇದನ್ನು ರೆಡಿ ಮಾಡಿಕೊಳ್ತೇನೆ. ಈಗ ಒಲೆ ಮೇಲೆ ಇಟ್ಕೊಂಡಿದ್ದೇನೆ. ಇದನ್ನು ಕೈ ಬಿಡಬಾರ್ದು, ಹೀಗೇ ಆಡಿಸ್ತಾ ಇರಬೇಕು. ಇದು ಗಟ್ಟಿ ಆಗ್ತದೆ. ಹಿಟ್ಟು ತಟ್ಟುವ ನಮ್ಮ ಬೇರೆ ಹಿಟ್ಟು ಅಂದರೆ ಈಗ ಗೋಧಿ ಹಿಟ್ಟು ಚಪಾತಿ ಮಾಡುವಾಗ ಯಾವ ಥರ ಲಟ್ಟಿ ಇದು ಉಂಡೆ ಮಾಡಿಕೊಳ್ತೇವೋ ಆ ಥರ ಇದನ್ನು ಸಹ ಆ ಹದಕ್ಕೆ ಬರುವ ತನಕ ಬಿಸಿ ಮಾಡಿಕೊಳ್ಬೇಕು. ಈ ಹಿಟ್ಟಿಗೆ ನಾನು ಒಂದು ಸ್ಪೂನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಯಾವ ಎಣ್ಣೆ ಸಹ ಹಾಕ್ಕೊಳ್ಬೋದು, ಅಡುಗೆ ಎಣ್ಣೆಯನ್ನು. ಕೈ ಬಿಡಬಾರ್ದು, ಹೀಗೆ ಮಗ್ಚ್ತಾ ಇರಬೇಕು. ಆಗ ಅದು ಗಟ್ಟಿ ಆಗ್ತಾ ಬರ್ತದೆ. ನೋಡಿ, ಈ ಥರ ಗಟ್ಟಿ ಆಗ್ತದೆ. ನೋಡಿ, ಈ ಹದಕ್ಕೆ ಬಂದಿದೆ. ಈಗ ಇದನ್ನು ಈಗ ಸಣ್ಣ ಉರಿಲಿಟ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ನಾದ್ಕೊಳ್ಬೇಕು. ಕೈಗೆ ಇದು ಹಿಟ್ಟು ಅಂಟಬಾರ್ದು, ಸ್ವಲ್ಪ ಅಂಟ್ತಾ ಇದೆ. ಈಗ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಇದನ್ನು ಇನ್ನು ಉಂಡೆ ಮಾಡ್ಕೊಳ್ಳಿಕ್ಕಿದೆ. ಈಗ ನಾನು ಸ್ವಲ್ಪ ಹಿಟ್ಟನ್ನು ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೇನೆ. ಕಡುಬು ಮಾಡುವಾಗೆ ಪುಂಡಿ ಮಾಡ್ತೇವಲ್ಲ ಅದೇ ಥರ. ಇದನ್ನು ಸೈಡಲ್ಲಿ ಹಾಗೆ ಇಟ್ಕೊಂಡಿದ್ದೇನೆ, ಯಾಕೆಂದರೆ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ಅದು ಗಟ್ಟಿ ಆಗ್ತದೆ, ಆಮೇಲೆ ಒತ್ತಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪವೇ ಉಂಡೆ ಮಾಡಿ ಇಟ್ಕೊಂಡು ಒತ್ತಬೇಕು. ಹಾಗೆಯೇ ಎರಡು ಪ್ಲಾಸ್ಟಿಕ್ ಹಾಳೆಯನ್ನು ತೊಗೊಂಡಿದ್ದೇನೆ. ಇದು ನಾನು ಯಾವಾಗಲೂ ಮಾಡುವಂಥದ್ದೇ, ಯೂಸ್ ಮಾಡ್ತಾ ಇರೋದೇ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಇಟ್ಕೊಂಡಿದ್ದೇನೆ. ಹಾಗೆ ರೊಟ್ಟಿ ಮಾಡಲಿಕ್ಕೆ ರೊಟ್ಟಿ ಮಣೆಯನ್ನು ಇಟ್ಕೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಒಂದು ಹಾಳೆಯನ್ನು ಅದರ ಮೇಲೆ ಇಟ್ಕೊಂಡು ಇನ್ನೊಂದು ಕಡುಬು ಅಥವಾ ಈಗ ಉಂಡೆ ಮಾಡಿ ಇಟ್ಕೊಂಡದನ್ನು ಅದರ ಮೇಲೆ ಸ್ವಲ್ಪ ತಟ್ಕೊಳ್ತೇನೆ. ಮತ್ತು ಇನ್ನೊಂದು ಹಾಳೆಯನ್ನು ಇಟ್ಕೊಂಡು ರೊಟ್ಟಿ ಹೊತ್ಕೊಳ್ತೇನೆ. ನೋಡಿ, ಈ ಥರ ರೊಟ್ಟಿ ಬಂದಿದೆ. ಈಗ ಈ ಪ್ಲಾಸ್ಟಿಕ್ ಹಾಳೆಯನ್ನು ತಗೊಂಡು ಒಂದನ್ನು ತೆಗೆದು ಈಗ ಸ್ಟವ್ ಮೇಲೆ ನಾನೊಂದು ತವವನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದು ಬಿಸಿ ಆಗ್ತಾ ಉಂಟು. ಈಗ ತವದ ಮೇಲೆ ಈ ರೊಟ್ಟಿಯನ್ನು ಹಾಕ್ಕೊಳ್ತೇನೆ. ರೊಟ್ಟಿ ಹಾಕ್ಕೊಂಡಿದ್ದೇನೆ. ನಿಧಾನವಾಗಿ ಗುಳ್ಳೆ ಬರ್ತಾ ಉಂಟು.
ನೋಡಿ, ಅಕ್ಕಿ ಹಿಟ್ಟಿನ ರೊಟ್ಟಿ ಚೆನ್ನಾಗಿ ಬಂದಿದೆ. ಗುಳ್ಳೆ ರೊಟ್ಟಿ ಅಂತ ಹೇಳ್ತೇವೆ ನೋಡಿ, ಹೇಳಿದೆಲ್ಲ. ನಾವು ಚಪಾತಿ ಮಾಡುವಾಗ ಹೇಗೆ ಬರ್ತದ ಹಾಗೆ ಬಬಲ್ಸ್ ಬರ್ತದೆ ನೋಡಿ ಇದು. ಅದಕ್ಕೆ ಇದನ್ನು ಗುಳ್ಳೆ ರೊಟ್ಟಿ ಅಂತ ಹೇಳೋದು. ರೊಟ್ಟಿ ಬೇಯ್ತಾ ಇರುವಾಗ ಎರಡನೇ ಸಲ ಹೀಗೆ ಮಚ್ಚಿ ಹಾಕ್ತದಲ್ಲ, ಆಗ ಮೇಲಿಂದ ಸ್ವಲ್ಪ ಪ್ರೆಷರ್ ಮಾಡಿದರೆ ಹೀಗೆ ಚೆನ್ನಾಗಿ ಬಬಲ್ ಬರ್ತದೆ. ಫ್ರೆಂಡ್ಸ್, ಈಗ ಮೃದುವಾದ ಅಕ್ಕಿ ರೊಟ್ಟಿ ರೆಡಿಯಾಗಿದೆ ನೋಡಿ. ಎಷ್ಟು ಮೆತ್ತಗೆ ಬಂದಿದೆ ನೋಡಿ, ಸಾಫ್ಟು. ಹಾಗೆಯೇ ಮತ್ತು ಹಾಕುವಾಗ ತೆಗೆದು ಬಿಸಿ ಬಿಸಿ ಹಾಕುವಾಗ ಉಂಟಲ್ಲ, ಮೇಲೆ ಮೇಲೆ ಹಾಕಬಾರ್ದು. ಸೈಡಲ್ಲೆಲ್ಲ ಒಂದು, ಇಲ್ಲದ್ರೆ ಬೇರೆ ಒಂದು ಪಾತ್ರೆಗೆ ಹಾಕಿ ಮತ್ತೊಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ರೊಟ್ಟಿ ತಣ್ಣಗಾದ ಮೇಲೆ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಆಗ ಇದು ಸಾಫ್ಟಾಗಿ ಹಾಗೆ ಇರ್ತದೆ, ಇಲ್ಲದ್ರೆ ಒಂದಕ್ಕೊಂದು ಅಂಟಿಕೊಳ್ಬೋದು. ಚೆನ್ನಾಗಿ ಬಂದಿದೆ. ಸುಲಭವಾಗಿ ನಾವು ಮಾಡ್ಬೋದಾದಂಥ ಅಕ್ಕಿ ರೊಟ್ಟಿಯನ್ನು ನೀವು ಮಾಡಿ ಹೇಗಿತ್ತು ಅಂತ ರೆಸಿಪಿ ಬಗ್ಗೆ ನಿಮ್ಮ ಕಮೆಂಟ್ ಕೊಡಿ. ಹಾಗೆ ಹೊಸದಾಗಿ ನನ್ನ ವಿಡಿಯೋವನ್ನು ನೋಡುವವರು ಒಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ, thank you watching for my videos.